ಅಪ್ಪ ಯಾವಾಗ ತಿಳಿ ಸಾರು ಅನ್ನ ಬೇಕು ಅಷ್ಟೆ. ಇಲ್ಲ, ಒಂದು ಬುಕ್ಕು, ಒಂದು ಪೆನ್ಸಿಲು, ಯಾವುದಾದ್ರೂ ಒಬ್ಬರ ನಾಟಕ ಪುಸ್ತಕ, ನನ್ನ ಮನೆ, ಆ್ಯಕ್ಟಿಂಗ್, ಬಿಳಿ, ಯಾರೂ ಇಲ್ಲ, ಹೆಮ್ಮೆ ಇಲ್ಲ, ಸಿಟ್ಟಿದೆ, ತುಂಬ ಸೂಕ್ಷ್ಮ ಅಂತ. ಅವತ್ತೇ ಪ್ರಾಣ ಬಿಡ್ತೀನಿ ನಾನು, ಅದು ಹುಡುಕೋ ಪ್ರಯತ್ನ ಮಾಡಬಾರ್ದು ಅಂತ. ನಿಂದೆ ದೇವ್ರ ಫೋಟೋ, ನನ್ನ ದೇವ್ರ ಫೋಟೋ, ನಮ್ಮನೆ ಪಾಟ್, ನನ್ನ ಗಿಡಗಳಿಗೆ, ಅವೆಲ್ಲ ದೇವ್ರಿಗೆ. ಅಯ್ಯೋ, ಕದ್ದು, ಜೇಬಿಂದ ಕದ್ದಿಲ್ಲ, ಹಿಂಗೆ ಒಂದು ರೂಪಾಯಿ ಕದ್ದುಬಿಟ್ಟು ಅವಮಾನ ಮಾಡಿಸ್ಕೊಂಡಿದ್ದೀನಿ. ನಾಟಕ ಪುಸ್ತಕ, ಪುಣ್ಯಕೋಟಿ ಲೇಟೆಸ್ಟ್. ಹ್ಞೂ ಉದ್ಗಾರ, ಶಿವರುದ್ರಪ್ಪ ಅವ್ರದ್ದು ಎಲ್ಲೋ ಹುಡುಕಿದೆ ಇಲ್ಲದ ದೇವರ. ಯಾವುದೂ ಇಲ್ಲ, ಯಾವುದೂ ಇಲ್ಲ. ಉತ್ಸಾಹ ಸಿಗಲಿ ಫಸ್ಟು ಅನ್ಕೊಂತೀನಿ. ಸಾಕಪ್ಪ ಜೀವನ.